ಹಾಯ್ ಹಲೋ ಸ್ನೇಹಿತರೆ, welcome back to my channel. ಎಲ್ಲರೂ ಹೇಗಿದ್ದೀರಾ? I hope ನೀವೆಲ್ಲ ಆರೋಗ್ಯವಾಗಿ ಆರಾಮಾಗಿದ್ದೀರಾ ಅಂತ ಅಂದ್ಕೊಂಡಿದ್ದೀನಿ. ನಾನು ಕೂಡ ಆರಾಮಾಗಿದ್ದೀನಿ. ರವಿವಾರ ಬೆಳಗ್ಗೆಯಿಂದನೇ ವ್ಲಾಗ್ನ ಶುರು ಮಾಡ್ತಿದ್ದೀನಿ. ನಿನ್ನೆ ನೈಟಲ್ಲಿ ತುಂಬ ಚೆನ್ನಾಗಿ ಮಳೆ ಬಂತು. ಬೆಳಗಿನ ಟೈಮ್ವರೆಗೂ ಕರೆಂಟ್ ಹೋಗ್ತಾನೆ ಇತ್ತು, ಬರ್ತಾನೆ ಇತ್ತು, ಸರಿಯಾಗಿ ನಿದ್ದೆ ಇಲ್ಲ. ಆ ಪಾಟಲ್ಲೆಲ್ಲ ನೀರು ಬಿದ್ದು ಅದ್ರ ಮಣ್ಣೆಲ್ಲ ಕೆಳಗಡೆ ಬಿದ್ದು ಭಾಳ ಗಲೀಜಾಗಿ ಹೋಗಿತ್ತು. ಬಾಲ್ಕೊನಿ ಹಾಗೆ ಈ ಬಾಗ್ಲಿ ಮುಂದೆ ಎಲ್ಲ ಅದನ್ನೆಲ್ಲ ಕ್ಲೀನ್ ಮಾಡ್ಕೊಳಕ್ಕೆ ನನಗೊಂದು ಎರಡು ಗಂಟೆ ಬೇಕಾಯಿತು. ಸಂಡೇ ಎಲ್ಲ ಆರಾಮಾಗಿ ಎದ್ದೇಳೋಣ ಅನ್ನೋ ಪ್ಲ್ಯಾನ್ ಇತ್ತು. ಮತ್ತು ಯಾವ ಟೈಮಿಗೆ ಹೇಳಬೇಕು ಅದೇ ಟೈಮಿಗೆ ಎದ್ಬಿಟ್ಟು ಕೆಲಸನ ಸ್ಟಾರ್ಟ್ ಮಾಡಿದ್ದೆ. ಇನ್ನು ಕಂಪ್ಲೀಟಾಗಿ ಮನೆ ಕೆಲಸ ಎಲ್ಲ ಮುಗೀತು, ಹಾಗೆ ಪೂಜೆ ಕೂಡ ಮುಗೀತು. ರಾತ್ರಿ ಎಲ್ಲ ಮಳೆ ಬಂದ್ಬಿಟ್ಟು ಬೆಳಗಿನ ಟೈಮಲ್ಲಿ ಚೆನ್ನಾಗಿ ಬಿಸಿಲು ಬಿತ್ತು ಅಂದರೆ ಎಲ್ಲರಿಗೂ ಎಲ್ಲ ಕೆಲಸ ಮಾಡ್ಕೊಳ್ಳೋಕ್ಕೂ ಈಸಿ ಆಗುತ್ತೆ. ಬೆಳಗಿನ ಟೈಮಲ್ಲಿ ಏನಾದರೂ ಮಳೆ ಬಂತು ಅಂದರೆ ಯಾವ ಕೆಲಸನೂ ನಡೆಯೋದೇ ಇಲ್ಲ. ಇನ್ನು ಮಕ್ಕಳು ಸ್ಕೂಲ್ ಸ್ಟಾರ್ಟ್ ಆಗುತ್ತೆ, ಆ ಮಕ್ಕಳು ತಲೆ ತೋರಿಸ್ಕೊಂಡು ಅವ್ರಿಗೆ ಕೆಮ್ಮು ನೆಗಡಿ ಸ್ಟಾರ್ಟ್ ಆಗುತ್ತೆ. ಅದಕ್ಕಿಂತ ರಾತ್ರಿಯಲ್ಲಿ ಎಷ್ಟಾದರೂ ಮಳೆ ಬರಲಿ, ಬೆಳಗಿನ ಟೈಮಲ್ಲಿ ಚೆನ್ನಾಗಿ ಬಿಸಿಲು ಬಿತ್ತು ಅಂದರೆ ಎಲ್ಲರೂ ಎಷ್ಟೊಂದು ಫ್ರೆಶ್ ಆಗಿರ್ಬೋದು. ನೋಡ್ಬೋದು, ಮಳೆ ಬಂದಿರೋದ್ರಿಂದ ಗಿಡಗಳೆಲ್ಲ ಎಷ್ಟು ಚೆನ್ನಾಗಿ ಕಾಣ್ತಿದ್ದಾವೆ.
ನಮಃ ಶಿವಾಯ, ಓಂ ನಮಃ ಶಿವಾಯ.
ವೈಭವ್ ಎದ್ಬಿಟ್ಟು ಟಬ್ಬಲ್ಲಿ ಕೂತಿದ್ದಾನೆ. ನಿನ್ನೆ ನೀರು ಬಿಟ್ಟಿದ್ರು, ನಾನು ಒಂದು ಟಬ್ಬು ತುಂಬಿಸಿಟ್ಟಿದ್ದೆ ನೀರು. ಅವನು ಯಾವಾಗೇ ನೀರು ಬಿಡಲಿ ಕೇಳ್ತಾನೆ ಇರ್ತಾನೆ, ನನ್ನನ್ನು ಟಬ್ಬಲ್ಲಿ ಕೂರಿಸಿ ಸ್ನಾನ ಮಾಡಿಸು, ಸ್ವಲ್ಪ ಸ್ವಿಮ್ಮಿಂಗ್ ಮಾಡ್ತೀನಿ ಅಂತ ಹೇಳಿ. ಇನ್ನು ವೈಶು ಎದ್ದಿಲ್ಲ. ತುಂಬ ಚೆನ್ನಾಗಿ ನಿದ್ದೆ ಮಾಡ್ತಾಳೆ ಅವಳು. ಅಂದರೆ ಏನಾದರೂ ಸೌಂಡ್ ಆದ ತಕ್ಷಣ ಎದ್ದು ಬಂದ್ಬಿಡೋದು ಆ ಥರ ಇಲ್ಲ. ಇವನಿಗೆ ಏನೂ ಸೌಂಡ್ ಆಗಂಗಿಲ್ಲ. ಮಧ್ಯಾಹ್ನ ಟೈಮಲ್ಲಿ ನಾನು ಏನಾದರೂ ಬೆಡ್ರೂಮಲ್ಲಿ ಕೆಲಸ ಇತ್ತು ಅಂದರೆ ಅದನ್ನು ಹಾಗೆ ಪೆಂಡಿಂಗೇ ಇಟ್ಬಿಟ್ಟಿರ್ತೀನಿ. ಯಾಕಂದ್ರೆ ಸ್ವಲ್ಪ ಸೌಂಡ್ ಮಾಡಿದರೆ ಎದ್ದು ಬಿಡ್ತಾನೆ ಅವನು. ಇವತ್ತು ಬೇಗ ಎದ್ದು ಬಂದ್ಬಿಟ್ಟು, ಅಮ್ಮ ಟಬ್ಬಲ್ಲಿ ನೀರಿದೆ, ನನಗೆ ಸ್ನಾನ ಮಾಡಿಸು, ಪಪ್ಪ ಏನಾದರೂ ಮಾಡಿಸಿದ್ರೆ ಅವ್ರು ನನಗೆ ನೀರು ಮುಟ್ಟಕ್ಕೆ ಕೊಡಲ್ಲ ಅಂತ ಹೇಳ್ಬಿಟ್ಟು ಅದರಲ್ಲಿ ಕೂತಿದ್ದಾನೆ. ಇನ್ನು ಅವನಿಗೆ ಸ್ನಾನ ಮಾಡಿಸ್ಬೇಕು. ಹಾಗೆ ನನಗೆ ಮಾಡಿಸಿದ ಮೇಲೆ ನೀನು ವೈಶು ಹತ್ರ ಹೇಳಬೇಡ, ಅವಳು ವೈಭವ್ಗೆ ಮಾತ್ರ ಮಾಡಿಸಿರಾ, ನನಗೆ ಯಾಕೆ ಮಾಡಿಸಿಲ್ಲ ಅಂತ ಹೇಳ್ಬಿಟ್ಟು ಬೇಜಾರು ಮಾಡ್ಕೊತಾಳೆ ಅಂತ ಹೇಳಿ. ಸೊ ಅವನಿಗೆ ಇವತ್ತು ಟಬ್ಬಲ್ಲಿ ಕೂರಿಸಿ ಒಂದು ಸ್ವಲ್ಪ ಹೊತ್ತು ಸ್ವಿಮ್ಮಿಂಗ್ ಮಾಡಿಸಿ ಸ್ನಾನ ಮಾಡಿಸ್ಬೇಕಂತೆ. ಹಾಗೆ ಕೆಲವೊಂದು ವೆಜಿಟೇಬಲ್ ಎಲ್ಲ ತರಿಸಿದ್ದೆ ನಾನು, ಅದನ್ನೆಲ್ಲ ತೊಳೆದಿಟ್ಟಿದ್ದೆ, ಇವಾಗ ಎತ್ತಿಡ್ತಿದ್ದೀನಿ. ಪೊಟ್ಯಾಟೋನ ಹೊರಗಡೆನೇ ಇಟ್ಟಿರ್ತೀನಿ. ಸ್ವಲ್ಪ ದಿನ ಲೇಟಾಗಿ ಬಳಸಿದ್ರು ಕೂಡ ಮೊಳಕೆ ಬಂದಿರುತ್ತೆ ಅಷ್ಟೇ, ಬೇರೆ ಏನೂ ಇಲ್ಲ. ಫ್ರಿಜ್ಜಲ್ಲಿ ಇಡೋದೇ ಇಲ್ಲ ಪೊಟ್ಯಾಟೋನ, ಹೊರಗಡೆನೇ ಇಟ್ಟಿರ್ತೀನಿ. ನೆಲ್ಲಿಕಾಯಿ ಹಾಗೆ ಅರಿಶಿಣನ ತರಿಸಿದ್ದೆ. ಇವಾಗ ಒಂದು ಎರಡು ತಿಂಗಳಾಯಿತು ನಾನು ಅದು ಅರಿಶಿಣನ ಕೇಳೋಕೆ ಹೋಗ್ತಾನೆ ಇರ್ತೀನಿ ಆವಾಗವಾಗ ವೆಜಿಟೇಬಲ್ ತೊಗೊಳಕ್ಕೆ ಹೋದಾಗ, ಬಟ್ ಸಿಗ್ತಾನೆ ಇರಲಿಲ್ಲ. ಈ ಸರಿ ಕೂಡ ಅದು ಅಷ್ಟೊಂದು ಏನು ಫ್ರೆಶ್ ಆಗಿಲ್ಲ, ಆದರೂ ಕೂಡ ತೊಗೊಂಡು ಬಂದಿದ್ದೀನಿ. ತುಂಬ ಚೆನ್ನಾಗಿರುತ್ತೆ. ಬೆಳಗಿನ ಟೈಮಲ್ಲಿ ನಾವು ಒಂದು ಹೆಲ್ತಿ ಡ್ರಿಂಕ್ ಮಾಡ್ಕೊಳಕ್ಕಾಯಿತು ಅಥವಾ ಅಡುಗೆಯಲ್ಲಿ ಬಳಸೋದಕ್ಕಾಯಿತು, ತುಂಬ ಒಳ್ಳೆಯದು ಆರೋಗ್ಯಕ್ಕೆ ಹಸಿ ಅರಿಶಿನ. ಹಾಗಾಗಿನೇ ಅದು ಚೆನ್ನಾಗಿದ್ರೇನು ಇಲ್ಲ ಅಂದ್ರೇನು ತೊಗೊಂಡು ಬನ್ನಿ ಅಂತ ಹೇಳಿ ತರಿಸಿದೆ. ಈಗ ಅದನ್ನೆಲ್ಲನೂ ಎತ್ತಿಡ್ತಿದ್ದೀನಿ. ನಾನು ಹೆಲ್ತಿ ಡ್ರಿಂಕಾಗಿ ನೆಲ್ಲಿಕಾಯಿ ಹಾಗೆ ಕರಿಬೇವು ಅರಿಶಿಣನ ಬಳಸಿ ಡ್ರಿಂಕ್ನ ರೆಡಿ ಮಾಡ್ಕೊತಿದ್ದೀನಿ. ಇನ್ನು ನಾನು ಸ್ವಲ್ಪ ಜಾಸ್ತಿನೇ ಹಾಕಿದ್ದೀನಿ ಅರಿಶಿನ, ಕಡಿಮೆನೇ ಹಾಕಬೇಕಿಲ್ಲ, ಭಾಳ ಘಾಟ ಇರುತ್ತೆ, ಅದನ್ನು ಕುಡಿಯೋಕ್ಕೆ ಕೂಡ ಕಷ್ಟ ಆಗುತ್ತೆ ಅಷ್ಟೊಂದೆಲ್ಲ ಅರಿಶಿನ ಬಳಸಿದರೆ. ಹಸಿ ಅರಿಶಿನ ಭಾಳನೇ ಘಾಟ. ಇದಕ್ಕೆ ಒಂದು ನೆಲ್ಲಿಕಾಯಿನ ಹಾಕ್ತಿದ್ದೀನಿ. ನೆಲ್ಲಿಕಾಯಿ ಕರಿಬೇವು ಹೇರ್ಗೆ ತುಂಬಾ ಒಳ್ಳೆಯದು. ನೋಡಿ, ಅದು ಜಸ್ಟ್ ಕೈಯಿಂದ ಕಟ್ ಮಾಡಿದದಕ್ಕೇ ಎಷ್ಟು ಚೆನ್ನಾಗಿ ಕೈಗೆಲ್ಲ ಹತ್ತಿದೆ. ಆ ಜ್ಯೂಸ್ ತುಂಬ ಚೆನ್ನಾಗಿರುತ್ತೆ, ಒಂಥರ ಹುಳಿ ಹುಳಿಯಾಗಿ ಒಗ್ಗರೊಗ್ರಾಗಿ. ಇನ್ನು ಎಣ್ಣೆ ಎಲ್ಲ ಖಾಲಿಯಾಗಿತ್ತು, ಆ ಜಾರನ್ನೆಲ್ಲ ತೊಳೆದಿಟ್ಟಿದ್ದೆ. ಹಾಗಾಗಿ ಎಲ್ಲದಕ್ಕೂ ಎಣ್ಣೆ ಹಾಕಿಡ್ತಿದ್ದೀನಿ. ನಾವು ಫ್ರೀ ಟೈಮಲ್ಲಿ ಅಥವಾ ಸಂಡೇ ದಿನ ಈ ಥರ ಕೆಲಸ ಮಾಡ್ಕೊಂಬಿಟ್ರೆ ನಮಗೆ ನೆಕ್ಸ್ಟ್ ಡೇಗೆ ಬಹಳ ಈಸಿ ಆಗುತ್ತೆ. ಇಲ್ಲಿ ನಾನು ಶೇಂಗಾ ಎಣ್ಣೆ ಹಾಗೆ ಕೊಬ್ಬರಿ ಎಣ್ಣೆ ಮತ್ತು ಸಾಸಿವೆ ಎಣ್ಣೆ ಮೂರು ಎಣ್ಣೆನೂ ಬಳಸ್ತಿರ್ತೀನಿ. ಭಾಳ ನಾನು ಅಡುಗೆ ಅಂದರೆ ಪಲ್ಯಗಳಿಗೆಲ್ಲ ಬಳಸುವಂಥದ್ದು ಕೊಬ್ಬರಿ ಎಣ್ಣೆ ಹಾಗೆ ಈ ಸಾಸಿವೆ ಎಣ್ಣೆ. ಕೊಬ್ಬರಿ ಎಣ್ಣೆ ಸಾಸಿವೆ ಎಣ್ಣೆ ಎರಡೂ ನಮಗೆ ಆನ್ಲೈನಲ್ಲೂ ಸಿಗುತ್ತೆ, ಆಫ್ಲೈನಲ್ಲೂ ಸಿಗುತ್ತೆ. ಒರ್ಜಿನ್ ಕೊಕೊನೆಟ್ ಆಯಿಲು ಆದಷ್ಟು ನಾವು ಆನ್ಲೈನಲ್ಲೇ ತೊಗೊಳ್ಳೋದು ಒಳ್ಳೇದು ಅನ್ಕೊತೀನಿ. ಇಲ್ಲ ರಿಲಯನ್ಸ್ ಮಾರ್ಟು, ವಿಶಾಲ್ ಮಾರ್ಟು ಆ ಥರ ಇರುತ್ತಲ್ಲ, ಅಲ್ಲಿ ಹೋದರೆ ಸ್ವಲ್ಪ ಕಡಿಮೆ ಸಿಗ್ಬೋದು. ನಾವು ಶಾಪಲ್ಲಿ ಹೋಗ್ಬಿಟ್ರೆ ಅಲ್ಲಿ ಏನು ಪ್ರೈಸ್ ಇರುತ್ತೆ ಅದೇ ಕೊಡ್ತಾರೆ, ನಮಗೆ ಅದು ಕಾಸ್ಟ್ಲಿ ಅಂತಲೇ ಅನಿಸುತ್ತೆ. ಹಾಗಾಗಿ ಬೇರೆ ಬೇರೆ ಎಣ್ಣೆ ಬಳಸೋದ್ರಿಂದ ಅದರಲ್ಲಿ ನಮಗೆ ಬೇಕಾಗಿರುವಂಥ, ನಮ್ಮ ಬಾಡಿಗೆ ಬೇಕಾಗಿರುವಂಥ ವಿಟಮಿನ್ಸ್ ಎಲ್ಲ ಸಿಗುತ್ತೆ ಅಂತ ಹೇಳ್ಬಿಟ್ಟು ಕೆಲವೊಂದರಲ್ಲಿ ಡಿ ಇರುತ್ತೆ, ಕೆಲವೊಂದರಲ್ಲಿ ಎ ಇರುತ್ತೆ. ಹಾಗಾಗಿ ಒಂದೇ ಬಳಸೋ ಬದಲು ಬೇರೆ ಬೇರೆ ಬಳಸೋದು ತುಂಬ ಒಳ್ಳೆಯದು. ನಮಗೆ ಮಸ್ಟರ್ಡ್ ಆಯಿಲು ಅಡುಗೆ ಮಾಡಬೇಕಾದ್ರೆ ಭಾಳ ಬ್ಯಾಡ್ ಸ್ಮೆಲ್ ಬರ್ತಾ ಇರುತ್ತೆ, ಅದು ಅಡ್ಜಸ್ಟ್ ಆಗಕ್ಕೆ ಸ್ವಲ್ಪ ಟೈಮ್ ತೊಗೊಳುತ್ತೆ. ಆ ಟೇಸ್ಟ್ ಮಾತ್ರ ತುಂಬಾ ಚೆನ್ನಾಗಿರುತ್ತೆ. ಅದನ್ನು ಮಾಡಬೇಕಾದ್ರೆ ಇರುವಂಥ ಸ್ಮೆಲ್ಲು ಅಡುಗೆ ನಾವು ಊಟ ಮಾಡಬೇಕಾದ್ರೆ ಇರೋದೇ ಇಲ್ಲ, ಎಲ್ಲ ಅದು ಕುದಿಯೋದ್ರಲ್ಲಿನೇ ಹೋಗ್ಬಿಟ್ಟಿರುತ್ತೆ. ಹಾಗಾಗಿ ಗ್ಲಾಸಿಂದ ಎರಡಿತ್ತು ಆಯಿಲ್ ಬಾಟಲ್, ಯಾವುದೋ ಸೇಲಲ್ಲಿ ತೊಗೊಂಡಿದ್ದೆ, ಬಟ್ ಕ್ವಾಲಿಟಿ ಚೆನ್ನಾಗಿರಲಿಲ್ಲ, ಮೇಲೆ ಕ್ಯಾಪ್ ಹಾಳಾಗೋಗ್ಬಿಡ್ತು ಅದು. ಹಾಗೆ ಸ್ವಲ್ಪ ಟೀ ಮಾಡ್ಕೊತಿದ್ದೀನಿ, ಹಸ್ಬೆಂಡ್ ಕೂಡ ಕೊಡೋಣ ಅಂತ ಹೇಳಿ. ಈಗ ನಿನ್ನೆ ನೈಟ್ ಮಳೆ ಬಂದಿರೋದ್ರಿಂದ ಅಷ್ಟೊಂದೇನು ಬಿಸಿಲೇನು ಚುರುಕಿಲ್ಲ, ಸ್ವಲ್ಪ ಕುಡಿಯೋಣ, ನಾನೊಬ್ಬಳೇ ಏನು ಕುಡಿಯೋದು ಅಂತ ಹೇಳ್ಬಿಟ್ಟು ಅವ್ರನ್ನೂ ಕರ್ಕೊತಿದ್ದೀನಿ. ನಾನು ಮಾಡೋದೇ ಕರೆಕ್ಟಾಗಿ ಮಾಡಿರ್ತೀನಿ, ಸ್ವಲ್ಪ ಸ್ವಲ್ಪನೇ. ಅದರಲ್ಲಿ ಯಾವುದು ಕಡಿಮೆ ಇರುತ್ತೆ ಅದನ್ನು ಅವರು ತೊಗೊಂಡಿರ್ತಾರೆ. ಅಸಲು ಯಾವುದೇ ಕಾರಣಕ್ಕೆ ಕ್ಲೈಮೇಟ್ ಕೋಲ್ಡ್ ಆದರೂ ಇರಲಿ ಅಥವಾ ಮಳೆನಾದರೂ ಬರ್ತಾ ಇರಲಿ, ಟೀ ಮಾತ್ರ ಅವ್ರಿಗೆ ಇಷ್ಟನೇ ಇಲ್ಲ, ಅದನ್ನು ಅವ್ರು ಕುಡಿಯೋದೇ ಇಲ್ಲ. ಯಾವತ್ತೂ ಒಂದಿನ ಬಂದು ನಂಗೆ ಟೀ ಬೇಕಾಗಿದೆ ಮಾಡ್ತೀಯ ಅಂತ ಅವರು ಕೇಳೋದೇ ಇಲ್ಲ. ಏನಾದರೂ ಹಣ್ಣಿದ್ರೆ ಅಥವಾ ಏನಾದರೂ ಸ್ನ್ಯಾಕ್ಸ್ ಇದ್ದರೆ ತಿಂತಾರೆ ವಿನಃ ಟೀ ಮಾತ್ರ ಅಸಲು ಕುಡಿಯಲ್ಲ. ತುಂಬ ಆ ವಿಚಾರದಲ್ಲಿ ಹೆಲ್ತ್ ಕಾನ್ಷಿಯಸ್ ಅವ್ರಿಗೆ. ಟೀ ಕುಡಿದ ತಕ್ಷಣ ಪಿತ್ತ ಆಗುತ್ತೆ, ಅದು ಆರೋಗ್ಯಕ್ಕೆ ಒಳ್ಳೇದಲ್ಲ, ಅದೊಂಥರ ಪಾಯ್ಸನ್ ಇದ್ದಂಗೆ, ರೆಗ್ಯುಲರ್ ಕುಡ್ದಂಗೆಲ್ಲ ಅದು ಅದಾಗತ್ತೆ ಇದಾಗತ್ತೆ ಅಂತ ಹೇಳ್ತಾನೆ ಇರ್ತಾರೆ. ನನಗೂ ಕೂಡ ಕುಡಿಬೇಡ ಅಂತ ಹೇಳ್ತಾರೆ, ನಾನು ಮಾತ್ರ ಕೇಳಲ್ಲ. ಏನು ಮಾಡ್ತಿದ್ದಿದ್ದು ಕಳ್ಬೇಕು? ಹಾಂ, ಅಷ್ಟಷ್ಟು ಎರಡೇ ತಗೋ ಸಾಕು.
ನಾನು ಕೊಡು ಫಸ್ಟ್, ಕೈ ಕೊಡು ರಿಮೋಟ್.
ಹೇಗೆ
ಫಸ್ಟ್ ಕೊಡು ರಿಮೋಟು.
ಫಸ್ಟ್ ನೀನು ಇಲ್ಲಿ ಕೇಳು, ಒಂದು ನಿಮಿಷ ಕೇಳು, ಒಂದು ನಿಮಿಷ ಕೇಳು. ಸೀದಾ ತಿಂದು ಒಳಗ ಕೆರ ಆಡಕ್ಕೆ ಹೋಗ, ಆಟ ಆಡಕ್ಕೆ.
ನಾನು
ಟಿ ವಿ ನೋಡಿ ಅಂದರೆ ನಿಮ್ಮ ಮ್ಯಾಮ್ಗೆ ಫೋನ್ ಮಾಡೋಣ ನಾನು ಇವಾಗ. ಮ್ಯಾಮ್ ಫೋನ್ ಮಾಡ್ತೀನಿ.
ಕೊಬ್ಬರಿ ತರಿಸಿದ್ದೆ, ಅದನ್ನೆಲ್ಲ ನೋಡಿದು ತುರಿದು ಎತ್ತಿಡ್ತಿದ್ದೀನಿ. ಇನ್ನು ಮಕ್ಕಳು ಸ್ಕೂಲ್ ಸ್ಟಾರ್ಟ್ ಆಯ್ತಂದರೆ ಲಂಚ್ ಬಾಕ್ಸಿಗೆ ಅಥವಾ ಸ್ನ್ಯಾಕ್ಸ್ ಬಾಕ್ಸಿಗೆ ಕಾಳು ಸಲಾಡು ಮಾಡಿಕೊಡ್ತಾನೆ ಇರ್ತೀನಿ. ಅದರಲ್ಲಿ ಹಾಕಕ್ಕೆ ಬೇಕಾಗತ್ತೆ ಅಂತ ಹೇಳಿ ಒಂದು ಸರಿ ನಾವು ಅದನ್ನು ತರಿಸಿ ಚೆನ್ನಾಗಿ ತುರಿದು ಒಂದು ಗ್ಲಾಸ್ ಈ ಥರ ಬಾಕ್ಸಲ್ಲಿ ಸ್ಟೋರ್ ಮಾಡ್ಕೊಂಬಿಟ್ರೆ ನಮ್ಗೆ ಆರಾಮಾಗಿ ಹದಿನೈದು ದಿನದವರೆಗೂ ನಾವು ಅದನ್ನು ಬಳಸ್ಬೋದು. ಫ್ರಿಜ್ಜಲ್ಲಿ ಇಡೋದ್ರಿಂದ ಅದು ಫ್ರೆಶ್ ಆಗಿರುತ್ತೆ, ಹಾಳಾಗೋದೇ ಇಲ್ಲ. ಹಾಗಾಗಿ ಅಡುಗೆ ಮನೆಯಲ್ಲಿ ಸಣ್ಣ ಪುಟ್ಟ ಬದಲಾವಣೆ ಮಾಡಿಕೊಂಡು ಮಕ್ಕಳಿಗೆ ಅಡುಗೆ ಮಾಡಿಕೊಡೋದ್ರಿಂದ ಅವರು ಬೆಳವಣಿಗೆಯಲ್ಲಾಯಿತು, ಅವ್ರ ಹೆಲ್ತಲ್ಲಾಯಿತು, ಅದ್ಭುತವಾಗಿರುವಂಥ ಒಂದು ಬದಲಾವಣೆ ನೋಡ್ಬೋದು. ಖಂಡಿತ ಟ್ರೈ ಮಾಡಿ ನೋಡಿ. ಈ ಕೊಬ್ಬರಿ ಎಣ್ಣೆ ಬಳಸೋದು, ದಿನಾಲು ಕೊಬ್ಬರಿ ಬಳಸಿ ಅಡುಗೆ ಮಾಡೋದು ಅದು ತುಂಬಾ ಒಳ್ಳೆಯದು. ಇನ್ನು ಮಧ್ಯಾಹ್ನ ಊಟಕ್ಕೆ ಹಸ್ಬೆಂಡ್ ಕಡೆಯಿಂದ ಡಿಫ್ರೆಂಟ್ ಆಗಿರುವಂಥ ಪಲಾವು. ಪಲಾವ್ ಅಂದ ತಕ್ಷಣ ಇನ್ಮೇಲೆ ಯಾವತ್ತೂ ನಾನು ಮಾಡಬಾರ್ದು ಅಂತ ಡಿಸೈಡ್ ಆಗಿದ್ದೀನಿ. ಅವರು ಡೈರೆಕ್ಟಾಗಿಯೇ ಹೇಳ್ತಾರೆ ನೀನು ಚೆನ್ನಾಗಿ ಮಾಡಿಲ್ಲ ಅಂತ ಹೇಳಿ. ಹಾಗಾಗಿ ಇಲ್ಲಿ ಒಂದು ಐದಾರು ಹಸಿಮೆಣಸಿನ್ಕಾಯಿ, ಹಾಗೆ ಒಂದು ಸ್ಪೂನಷ್ಟು ಜೀರಿಗೆ, ಸ್ವಲ್ಪ ಕೊಬ್ಬರಿ, ಪಾಲಕನ ಎಣ್ಣೆ ಹಾಕಿ ಚೆನ್ನಾಗಿ ಫ್ರೈ ಮಾಡ್ಕೊತಿದ್ದಾರೆ. ಫ್ರಿಜ್ಜಲ್ಲಿ ಏನಿರುತ್ತೆ ಅದನ್ನೇ ತೊಗೊಂಡು ಬಂದು ಪಲಾವ್ ಮಾಡ್ತಾರೆ. ಅದೇ ಬೇಕು ಇದೇ ಬೇಕು ಅಂತ ಏನೂ ಇಲ್ಲ. ಇದು ಚೆನ್ನಾಗಿ ಫ್ರೈ ಆದಮೇಲೆ ಇದಕ್ಕೆ ಒಂದು ಕಟ್ ಮಾಡಿ ಇಟ್ಟಿರೋವಂಥ ಟೊಮೆಟೊನ ಹಾಕ್ತಿದ್ದಾರೆ. ಯಾವಾಗೇ ಪಲಾವ್ ಮಾಡಿದ್ರೂ ನಾನು ಅವ್ರ ಜೊತೆ ಹೇಳ್ತಾನೆ ಇರ್ತೀನಿ, ನೀವು ಇಷ್ಟೊಂದು ಚೆನ್ನಾಗಿ ಪಲಾವ್ ಮಾಡ್ತೀರ, ಅದು ಏನೇ ಹಾಕಿರಲಿ, ಸೊಪ್ಪು ಹಾಕಿ ಮಾಡಲಿ ಹಾಕದೆ ಮಾಡಲಿ ತುಂಬ ಚೆನ್ನಾಗಿ ಮಾಡ್ತೀರ. ಬರೀ ಒಣ ಈ ನಾನು ಕೊಬ್ಬರಿ ತುರಿದ್ನಲ್ವ, ಬರೀ ಕೊಬ್ಬರಿ ಪುಡಿ ಇತ್ತಂದ್ರೂ ಕೂಡ ಎಷ್ಟು ಚೆನ್ನಾಗಿ ಮಾಡಿರ್ತಾರೆ. ಇಷ್ಟೊಂದು ಟ್ಯಾಲೆಂಟ್ ಇದೆ ನಿಮ್ಮ ಹತ್ರ, ಸುಮ್ಮನೆ ಹೋಟೆಲಾದರೂ ಮಾಡೋಣೇನೋ ಅಂತ ಹೇಳಿ ಇಬ್ಬರು ಮಾತಾಡ್ತಾನೇ ಇರ್ತೀವಿ. ಪಕ್ಕಕ್ಕೊಂದು ಕಪ್ಪು ಮೊಸರು ಕೊಟ್ಬಿಟ್ಟು ಪುಡಿ ಗಿಡಿ ಅಂತೂ ಕಂಪಲ್ಸರಿ ಇದ್ದೇ ಇರುತ್ತೆ, ಆ ಥರ ಕೊಡೋಣ, ತುಂಬ ಚೆನ್ನಾಗಿ ನಡೆಯುತ್ತೆ ನಮ್ಮ ಹೋಟ್ಲು ಅಂತ ಹೇಳಿ ಅವ್ರು ಪಲಾವ್ ಮಾಡಿದಾಗ ನಾನು ಅವ್ರಿಗೆ ಈ ಥರ ತಮಾಷೆ ಮಾಡ್ತಾನೇ ಇರ್ತೀನಿ. ಅವ್ರು ತುಂಬ ಖುಷಿ ಪಡ್ತಾರೆ, ನಾನು ಮಾಡಿರೋ ಅಡುಗೆ ನಾಲ್ಕು ಜನ ತಿಂದ್ಬಿಟ್ಟು ಚೆನ್ನಾಗಿದೆ ಅಂತ ಹೇಳಿದರೆ ಅದಕ್ಕಿಂತ ಖುಷಿ ಪಡೋ ವಿಚಾರ ಇನ್ನೇನಿದೆ ಅಂತ ಹೇಳಿ.
ಇಲ್ಲಿ ಒಂದು ಪೊಟ್ಯಾಟೊ ಹಾಕಿದ್ದಾರೆ ಸ್ಲೈಸ್ ಮಾಡಿಕೊಂಡು. ಒಂದು ಸ್ಪೂನ್ ಎಣ್ಣೆ, ಜೀರಿಗೆ, ಸಾಸಿವೆ ಹಾಗೆ ಕರಿಬೇವು, ಪೊಟ್ಯಾಟೊ ಈಗ ರುಬ್ಬಿರೋ ಅಂಥ ಪೇಸ್ಟ್ ಹಾಕಿಬಿಟ್ಟು ಅದಕ್ಕೆ ಖಾರ, ಉಪ್ಪು, ಅರಿಶಿನ, ಒಂದು ಸ್ಪೂನಷ್ಟು ಜೀರಿಗೆ ಪುಡಿ ಹಾಕಿ ಒಂದು ಕಪ್ಪಷ್ಟು ಅಕ್ಕಿಗೆ ಎರಡು ಕಪ್ಪಷ್ಟು ನಾನು ನೀರು ಹಾಕ್ತಿದ್ದಾರೆ.
More chutney is there. That's why my mama put this one. This is so yummy. My papa, my papa is telling me, don't like it, don't like it, don't like it. He's telling. And that's why my mama like that only put. Then my papa uh, sit quiet and eating now.
ಯಪ್ಪ, ಕನ್ನಡದಾಗ ಮಾತಾಡ ಶಿವ.
See.
ಹ್ಞೂ ಹೇಳ. That's why ಪುಟ್ಟ ಪುಟ್ಟ.
ಹೇಳ,
ಇದು ಪೂರಿ, ಇದು ಪೂರಿ, ಇದು ತುಪ್ಪ.
ಹಾಂ.
ಹಾಂ,
ಹ್ಞೂ.
ಇದು ಟೇಸ್ಟು ಚೆನ್ನಾಗೈತೆ. ಪಪ್ಪ ಒಳ್ಳೆ ಬೇಡ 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 ಅನ್ಕೊಂತಾರ. ಮಮ್ಮಿ ಏನು ಅನ್ಕೊಂತಾಳ, ಅಕ್ಕ ಮಮ್ಮಿ ಹಾಕಿದ್ಲು. ಅವಾಗ ಪಪ್ಪ ಸುಮ್ಮನೆ ಆಗಿ ತಿಂದರು. ಆಮ್ಯಾಗ ಮಮ್ಮಿ ಮಮ್ಮಿ ಕೂಡ ಸೈಲೆಂಟ್ ಆದ್ಲು. ಅವಾಗ
ಟೇಸ್ಟ್ ಹೆಂಗೈತೆ ಹೇಳು. ಪುಡಿ ತುಪ್ಪ.
ಟೇಸ್ಟ್ ಪುಡಿ ತುಪ್ಪ ಟೇಸ್ಟು ಚೆನ್ನಾಗೈತೆ.
ಏನು ಮಾತಾಡ್ಬಾರ ಅದು ಮಾತಾಡ್ದೆ.
ನಾನು
ಮಾನ್ಕೆ ಒಳ ಹಾಕು.
ಕಡಲೆಬೇಳೆನ ಬಿಸಿಲಿಗೆ ಇಟ್ಟಿದ್ದೆ ಒಂದು ಸ್ವಲ್ಪ ಹೊತ್ತು. ಯಾಕೋ ಪೌಡ್ರ್ ಆದಂಗೆ ಆಗಿತ್ತು, ಹುಳ ಎಲ್ಲ ಏನೂ ಇರಲಿಲ್ಲ, ಚಿಕ್ಕ ಚಿಕ್ಕದಾಗಿ ಸ್ವಲ್ಪ ಪೌಡ್ರ್ ಪೌಡ್ರ್ ಅನ್ನಿಸ್ತಾ ಇತ್ತು ಅಂತ ಹೇಳ್ಬಿಟ್ಟು ಒಂದು ಗಂಟೆ ಬಿಸಿಲಿಗಿಟ್ಟು ಚೆನ್ನಾಗಿ ಅದನ್ನು ಕೇರಿ ಮತ್ತೆ ಒಂದು ಜಾರಲ್ಲಿ ಹಾಕಿಡ್ತಿದ್ದೀನಿ. ಯಾವುದೇ ಆಗಿರಲಿ, ಚೆನ್ನಾಗಿ ಬಿಸಿಲಿದೆ ಅಂದಾಗ ಆರು ತಿಂಗಳಿಗೊಮ್ಮೆ, ಮೂರು ತಿಂಗಳಿಗೊಮ್ಮೆ ಈ ಥರ ಎಲ್ಲನೂ ಮೆಣಸಿನ್ಕಾಯಿ ಹಾಗೆ ಕಡಲೆಬೇಳೆ ಇವನ್ನೆಲ್ಲ ನಾವು ಸ್ವಲ್ಪ ಹೊತ್ತು ಬಿಸಿಲಿಗೆ ಒಣಗಿಸಿ ಇಡೋದ್ರಿಂದ ಫ್ರೆಶ್ ಆಗಿರುತ್ತೆ. ಇದು ಅಮ್ಮ ಮನೇಲೇ ಮಾಡಿರೋದ್ರಿಂದ ಈ ಥರ ಒಂದು ನುಚ್ಚು ಒಂದು ಬೇಳೆ ಥರ ಇದೆ. ಯಾಕಂದರೆ ಪಾಲಿಷ್ ಇರಲ್ಲ, ಅಮ್ಮ ಅದನ್ನು ನೆನೆ ಹಾಕಿ ಮನೆಯಲ್ಲಿನೇ ಬೀಸಕಲ್ಲಿಂದ ಮಾಡಿರೋವಂಥದ್ದು ತುಂಬ ಒಳ್ಳೆಯದು ಆರೋಗ್ಯಕ್ಕೆ. ನನಗೆ ಅಮ್ಮ ವರ್ಷಕ್ಕಾಗೋಷ್ಟು ಅವರೇ ಕೊಟ್ಟು ಕಳಿಸ್ಬಿಡ್ತಾರೆ. ಲಂಚ್ ಬಾಕ್ಸ್ ತೊಗೊಂಬರೋಣ ಅಂತ ಹೇಳಿ ಹೊರಗಡೆ ಹೋಗಿದ್ದೆ. ನಮ್ಮ ಮನೆಯಿಂದ ಒಂದು ಹತ್ತು ನಿಮಿಷ ಅಷ್ಟೇ ಆ ಶಾಪ್ ಇರೋದು. ಬರ್ತಾ ಸ್ವಲ್ಪ ಫ್ರೂಟ್ಸು ಹಾಗೆ ವೆಜಿಟೇಬಲ್ ತೊಗೊಂಡು ಬಂದೆ. ಜೆ ವಿ ಎಲ್ ಅವ್ರದ್ದು ತುಂಬ ಚೆನ್ನಾಗಿದೆ, ನಂಗೆ ತುಂಬ ಇಷ್ಟ ಆಯಿತು. ಆ ಪ್ರೈಸ್ ಮಾತ್ರ ಭಾಳ ಇತ್ತು, ಹಂಗಾಗಿನೇ ಬಿಟ್ಟು ಬಂದಿದ್ದೆ. ಬೇರೆ ಎಲ್ಲ ನೋಡಿದರೂ ಕೂಡ ಅಲ್ಲಿ ನನಗೆ ಪ್ಲಾಸ್ಟಿಕ್ ಇತ್ತು, ಅದು ನಂಗೆ ಇಷ್ಟನೇ ಆಗಲಿಲ್ಲ. ಹಾಗಾಗಿ ಸ್ವಲ್ಪ ಕಾಸ್ಟ್ಲಿ ಆದರೂ ಪರವಾಗಿಲ್ಲ ಅಂತ ಹೇಳ್ಬಿಟ್ಟು ಅದನ್ನೇ ತರೋಣ, ಒಂದು ಎರಡು ವರ್ಷ ಆದರೂ ಅದನ್ನು ಬಳಸೋಣ ಅಂತ ಹೇಳ್ಬಿಟ್ಟು ತೊಗೊಂಡು ಬಂದೆ ಫೈನಲಿ ಅದನ್ನೇ. ಇನ್ನು ಮೊಸರು ಖಾಲಿಯಾಗಿತ್ತು, ಹಾಗಾಗಿ ಹೆಪ್ಪಾಕಿಡ್ತಿದ್ದೀನಿ. ಈ ಚಳಿಗಾಲ ಇರಲಿ ಮಳೆಗಾಲ ಇರಲಿ ಕಂಪಲ್ಸರಿ ಮನೆಯಲ್ಲಿ ಮೊಸರು ಊಟ ಮಾಡ್ತಾರೆ. ಹಾಗೆ ಇನ್ನು ಸ್ಕೂಲ್ ಸ್ಟಾರ್ಟ್ ಆಗುತ್ತೆ, ಅವರಿಗೆ ಲಂಚ್ ಬಾಕ್ಸಿಗೆ ಕೂಡ ನಾನು ಮೊಸರನ್ನ ಹಿಟ್ಟು ಕಳಿಸಿರ್ತೀನಿ. ವೈಶು ಪ್ರತಿದಿನ ಕೇಳ್ತಾನೆ ಇದ್ದಾಳೆ, ಅಮ್ಮ ಸ್ಯಾಂಡ್ವಿಚ್ ಮಾಡು ಸ್ಯಾಂಡ್ವಿಚ್ ಮಾಡು ಅಂತ. ನಿಜವಾಗ್ಲೂ ನಾನು ಫಸ್ಟ್ ಟೈಮ್ ಟ್ರೈ ಮಾಡ್ತಿರೋದು ಹೆಲ್ತಿಯಾಗಿಯೇ ಸ್ಯಾಂಡ್ವಿಚ್ನ ಮಾಡಿಕೊಡೋಣ ಅವರಿಗೆ ಅಂತ ಹೇಳಿ ಪೊಟ್ಯಾಟೊನ ಬಾಯ್ಲಿಗೆ ಇಡ್ತಿದ್ದೀನಿ. ಇದನ್ನು ಸ್ವಲ್ಪ ಪಲ್ಯ ಥರ ಮಾಡಿಕೊಂಡು ಅದರಲ್ಲಿ ಕ್ಯಾರೆಟು ಬೀಟ್ರೂಟು ಹಾಕಿ ಮಾಡಿಕೊಟ್ರೆ ತುಂಬ ಚೆನ್ನಾಗಿರುತ್ತೆ. ಅದೇನಾದರೂ ಅವ್ರಿಗೆ ಇಷ್ಟ ಆದರೆ ಬಾಕ್ಸಿಗೆ ಅಥವಾ ಈವ್ನಿಂಗ್ ಟೈಮಲ್ಲಿ ಸ್ನ್ಯಾಕ್ಸಿಗೆ ಕೂಡ ಮಾಡಿಕೊಡ್ಬೋದು. ನೋಡೋಣ ಇಷ್ಟ ಆಗುತ್ತೇನೋ ಅಂತ ಹೇಳ್ಬಿಟ್ಟು ನಾನು ಪೊಟ್ಯಾಟೊನ ಬಾಯ್ಲಿಗೆ ಇಟ್ಟಿದ್ದೀನಿ. ಇನ್ನು ಈ ಚಾಕ್ಲೇಟ್ನ ತೊಗೊಂಬಂದು ಒಂದು ಮಂತ್ ಆಯ್ತು ಅಂದ್ಕೊತೀನಿ. ರಿಲಯನ್ಸಿಗೆ ಹೋದಾಗ ತೊಗೊಂಡು ಬಂದಿದ್ದೆ ಒಂದು ನಾಲ್ಕು, ಅದರಲ್ಲಿ ಮೂರು ತಿಂದಿದ್ದಾರೆ, ಇನ್ನೂ ಒಂದು ಹಾಗೆ ಇದೆ, ಫ್ರಿಜ್ಜಲ್ಲಿ ಇರುತ್ತೆ. ಹಾಗೆ ಫ್ರಿಜ್ ಮೇಲೆ ಬಿಸ್ಕೆಟು ಲೇಸ್ ಇರುತ್ತೆ, ಅವ್ರಿಗೆ ನಿಲುಕ್ತಿರುತ್ತೆ. ಇಬ್ಬರು ಈಗ ಹಾಲಿಡೇಸ್ ಇರೋದ್ರಿಂದ ಮನೆಯಲ್ಲೇ ಇರ್ತಾರೆ. ಅವರಿಗೆ ಅದು ನಾಲ್ಕು ಚಾಕ್ಲೇಟ್ ಅಂದರೆ ಆರಾಮಾಗಿ ಒಂದೊಂದು ದಿನ ತಿಂದ್ಬಿಟ್ರು ನಾಲ್ಕು ದಿನಕ್ಕೆ ಮುಗಿದೋಗುತ್ತೆ. ಏನೋ ಯಾವುದನ್ನು ಅತಿಯಾಗಿ ತಿನ್ನಲ್ಲ ಅವರು. ಬಿಸ್ಕೆಟ್ ಆಯಿತು ಅಥವಾ ಚಾಕ್ಲೇಟ್ ಆಯಿತು, ಪ್ರತಿಯೊಂದನ್ನು ನನ್ನ ಕೇಳ್ತಾ ಇರ್ತಾರೆ. ಹೊಟ್ಟೆ ತುಂಬ ಊಟ ಮಾಡಿಬಿಟ್ಟಿರ್ತಾರೆ, ಅದ್ರ ಕಡೆ ಗಮನನೇ ಇರಲ್ಲ ಅವರಿಗೆ, ಅದು ಅಲ್ಲೇ ಇರುತ್ತೆ, ಅವ್ರಿಗೆ ಕಾಣ್ತಾನೇ ಇರುತ್ತೆ. ಸೊ ನನಗೆ ತುಂಬ ದಿನ ಆಯಿತು, ಇನ್ನೇನು ಇಡೋದು ಅಂತ ಹೇಳ್ಬಿಟ್ಟು ಅವ್ರ ಜೊತೆ ನಾನು ಕೂಡ ಸ್ವಲ್ಪ ತಿಂತಿದ್ದೀನಿ. ಜಿ ಕೆ ಕೆ ಅನ್ನೋದು ಪ್ಯೂರಿಫೈದು ಬ್ಲಿಂಕ್ ಆಗ್ತಾಯಿತ್ತು. ಯಾಕಿದು ಸಡನ್ನಾಗಿ ಹಿಂಗೆ ಆಗ್ತಿದೆ ಅಂತ ನಾನು ಲಾಸ್ಟ್ ಸಂಡೇ ಇದನ್ನೆಲ್ಲ ಕ್ಲೀನ್ ಮಾಡ್ಕೊಂಡಿದ್ದೆ. ಮತ್ತೆ ಯಾಕೆ ಈ ಥರ ತೋರಿಸ್ತಿದೆ ಅಂತ ಹೇಳ್ಬಿಟ್ಟು ನಾನು ಅವ್ರಿಗೆ ಕಾಲ್ ಮಾಡಿದ್ದೆ. ಯಾರಾದರೂ ಪ್ಯೂರಿಟ್ ಯೂಸ್ ಮಾಡೋರು ಜಿ ಕೆ ಕೆ ಬ್ಲಿಂಕ್ ಆಗ್ತಿದೆ ಅಂದರೆ ಅದಕ್ಕೆ ಟೆನ್ಷನ್ ಮಾಡ್ಕೊಳ್ಳೋದು, ಅವ್ರನ್ನ ಕರೆಯೋ ಅವಶ್ಯಕತೆ ಇಲ್ಲ. ಕೆಳಗಡೆ ಇರುವಂಥ ಕಾಯಿಲ್ನ ಕ್ಲೀನ್ ಮಾಡ್ಕೊಂಬಿಟ್ರೆ ಆ ಬ್ಲಿಂಕಿಂಗ್ ನಿಂತೋಗುತ್ತೆ. ಇನ್ನು ಮಿಂತ್ರದಿಂದ ತರಿಸಿರುವಂಥ ಲಂಚ್ ಬ್ಯಾಗ್ಸ್ ಇದೆ ಎರಡು, ಒಂದು ಬ್ಲ್ಯಾಕು ಮತ್ತು ಬ್ಲೂ. ಕ್ವಾಲಿಟಿ ವೈಸ್ ತುಂಬಾ ಚೆನ್ನಾಗಿದೆ. ಹಾಗೆ ಜೆ ವಿ ಎಲ್ ಅವ್ರದ್ದು ಲಂಚ್ ಬಾಕ್ಸು ತುಂಬ ಚೆನ್ನಾಗಿದೆ. ಇದನ್ನು ನೋಡಿದ ಮೇಲಂತೂ ಇದನ್ನೇ ತೊಗೊಂಬಿಡೋಣ. ಕಂಪ್ಲೀಟಾಗಿ ಸ್ಟೀಲಲ್ಲಿ ಇದೆ, ಸ್ವಲ್ಪ ಕಾಸ್ಟ್ಲಿ ಅನ್ನಿಸ್ತು. ನಾವೇನೇ ಮಾಡೋದಿದ್ರು ನಮ್ಮ ಮಕ್ಕಳ ಸಲಗೆ, ಸೊ ಅವರಿಗೆ ಪ್ಲಾಸ್ಟಿಕಲ್ಲಿ ಕಟ್ಟೋದು ಒಳ್ಳೆಯದಲ್ಲ ಅಂತ ಯಾವಾಗಲೂ ಎಷ್ಟೋ ಸರಿ ಎಷ್ಟೋ ವೀಡಿಯೋಸಲ್ಲಿ ನೋಡಿ ನೀವು, ಪ್ಲಾಸ್ಟಿಕ್ಕು ಎಷ್ಟು ದೊಡ್ಡ ಕಾಯಿಲೆ ಬರುತ್ತೆ, ಅದನ್ನು ತಿನ್ನೋದು ಅದರಲ್ಲಿ ಬಳಸೋದ್ರಿಂದ ಆ ರೋಗ ಬರುತ್ತೆ ಈ ರೋಗ ಗೊತ್ತಾದ ಮೇಲೆ ಅದರಿಂದ ದೂರ ಇರೋದು ತುಂಬಾ ಒಳ್ಳೆಯದು. ಇನ್ನು ಕೊಕೊನೆಟ್ ಅವ್ರದ್ದು ಒಂದು ಸ್ನ್ಯಾಕ್ಸಿಗೆ ಅಂತ ಹೇಳ್ಬಿಟ್ಟು ತೊಗೊಂಡಿದ್ದೀನಿ. ಹಾಗೆ ಮಿಲ್ಟನ್ ಅವ್ರದ್ದು ಬಾಟಲು, ಹಾಟು ಮತ್ತು ಕೋಲ್ಡು. ಇನ್ಮೇಲೆ ಚಳಿಗಾಲ ಮತ್ತು ಮಳೆಗಾಲ ಕೂಡ ಇದೆ, ಸ್ವಲ್ಪ ಬಿಸಿನೀರು ಕೂಡ ಹಾಕಿ ಕಳಿಸ್ಬೋದು ಅಂತ. ಒಂದು ಸಾರಿ ನಮಗೆ ಹೆಲ್ತಲ್ಲಿ ಪ್ರಾಬ್ಲಮ್ ಬಂತು ಅಂದರೆ ನಾವು ಸಾವಿರಾರು ರೂಪಾಯಿನ ಹಾಸ್ಪಿಟ್ಲಿಗೆ ಇಡಬೇಕಾಗತ್ತೆ. ಅದ್ರ ಬದಲು ನಾವು ಒಂದು ಸರಿ ಇನ್ವೆಸ್ಟ್ ಮಾಡಿ ಮಕ್ಕಳಿಗೋಸ್ಕರ ತೊಗೊಂಬಿಟ್ರೆ ವರ್ಷ ಇಡೀ ಅವರು ಬಳಸ್ತಾರೆ, ಅವ್ರ ಆರೋಗ್ಯ ಕೂಡ ಚೆನ್ನಾಗಿರುತ್ತೆ ಅನ್ನೋದು ನನ್ನ ಕಾನ್ಸೆಪ್ಟು. ನನಗೆ ಅದು ತಿಳಿದಾಗಿಂದನೂ ನಾನು ಅದ್ರ ಕಡೆನೇ ಗಮನ ಕೊಡ್ತೀನಿ. ಇದು ಕಾಸ್ಟ್ಲಿ ಆಗುತ್ತೆ, ಇದು ಕಡಿಮೆ ಆಗುತ್ತೆ ಅನ್ನೋದ್ರ ಬಗ್ಗೆ ನಾನು ಯೋಚನೆ ಮಾಡಲ್ಲ. ಅವ್ರ ಆರೋಗ್ಯ ಚೆನ್ನಾಗಿದ್ದರೆ ಸಾಕು. ಕೋಟಿಗಿನ ಬೆಲೆ ಬಾಳುವಂಥ ಆಸ್ತಿ ಏನಪ್ಪ ಅಂದರೆ ನಮ್ಮ ಆರೋಗ್ಯ. ಅದು ಚೆನ್ನಾಗಿತ್ತು ಅಂದರೆ ನಮ್ಮ ಹತ್ರ ಕೋಟಿ ಇದ್ದಷ್ಟೇ ಸಂತೋಷ ಆಗುತ್ತೆ. ಈಗಿನ ಕಾಲದಲ್ಲಿ ಆರೋಗ್ಯ ಯಾರು ಚೆನ್ನಾಗಿದೆನೋ ಅವರೇ ದೊಡ್ಡ ಶ್ರೀಮಂತರಂತ ಹೇಳ್ಬೋದು. ನಾಳೆಗೆ ಏನೇನು ಬೇಕು ಅದನ್ನೆಲ್ಲನೂ ರೆಡಿ ಮಾಡ್ಕೊತಿದ್ದೀನಿ. ಹಾಗೆ ಇವತ್ತಿನ ಈ ವಿಡಿಯೋ ನಿಮಗೆಲ್ಲ ಇಷ್ಟ ಆಗಿದೆ ಅಂತಲೇ ಅಂದ್ಕೊತೀನಿ. ಯಾರ್ಯಾರೆಲ್ಲ ಸಬ್ಸ್ಕ್ರೈಬ್ ಮಾಡದೆ ನೋಡ್ತಿದ್ದೀರಾ, ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿ, ಹಾಗೆ ಲೈಕ್ ಮಾಡಿ, ಕಾಮೆಂಟ್ ಮಾಡಿ. ನಿಮ್ಮ ಒಂದು ಲೈಕು ನನಗೆ ನೆಕ್ಸ್ಟ್ ವಿಡಿಯೋ ಮಾಡೋದಕ್ಕೆ ಪ್ರೇರಣೆ ಆಗುತ್ತೆ ಅಂತ ಹೇಳ್ತಾ ಸಿಗೋಣ ಮುಂದಿನ ವಿಡಿಯೋದಲ್ಲಿ.